ಅಂತ ಹೇಳಿದಿರಿ ಸರ್, ಏನೋ ಒಂದು ಸಂದೇಶ ಕೊಟ್ಟಂಗಾಯ್ತು.
ಏನು
ಭಾಷಣದ ಯಾವ ರೀತಿ ಅರ್ಥ ಸರ್ ಅದು ಅಂತ?
ಭಾಷಣದಲ್ಲಿ ಹೇಳ್ತಿದ್ದೀರಿ
ನನ್ ಈಗ
ಯಾವ ವಿಚಾರದಲ್ಲಿ ಅಂತ?
ಯಾವ ವಿಚಾರದಲ್ಲಿ?
ರಾಜಕೀಯದಲ್ಲಿ ನೋಡ್ರಿ, ನನಗೆ ಎಂಬತ್ನಾಲ್ಕರಲ್ಲಿ ಕಾಂಗ್ರೆಸ್ಸಿಂದ ತೆಗೆದಾಕ್ಬಿಟ್ರು, ಎಂಬತ್ನಾಲ್ಕು ತೊಂಬತ್ನಾಲ್ಕರಲ್ಲಿ ತೆಗೆದಾಕ್ಬಿಟ್ರು, ಎರಡು ಸಾವಿರದ ನಾಲ್ಕರಲ್ಲಿ ತೆಗೆದಾಕ್ಬಿಟ್ರು. ಮೊನ್ನೆನೂ ಈ ದೇವೇಗೌಡ ಸೋತಲ್ಲೂ ತೆಗಿಬೇಕಾಗಿ ತೆಗೆದಿಲ್ಲ. ಅದರಿಂದ ರಾಜಣ್ಣ ಯಾವಾಗಲೂ ರಾಜಣ್ಣನೇ, ರಾಜಣ್ಣ ಹೊರತುಪಡಿಸಿ ಬೇರೆ ರಾಜಣ್ಣನ ಕಾಣಲಿಕ್ಕೆ ನಿಮಗೆ ಸಾಧ್ಯ ಇಲ್ಲ.
ಅಲ್ಲ, ಮತ್ತೆ ಸಚಿವ ಸ್ಥಾನ ಸಿಗುತ್ತೆ ಅನ್ನುವಂಥದ್ದು ಇದೆ ಸರ್.
ಸಚಿವ ಸ್ಥಾನದ ವಿಶ್ವಾಸ.
ನನಗೆ ನೋಡ್ರಿ, ಅಧಿಕಾರ ಇದ್ರೂ ಒಂದೇ, ಇಲ್ಲದೆ ಇದ್ರೂ ಒಂದೇ. ಸಚಿವ ಸ್ಥಾನ ಅಂತಿದ್ದಂಗೆ ನನಗೇನು ವಿಶೇಷವಾದಂಥ ಅಧಿಕಾರ ಅಂತ ನಾನೇನು ಅಂದ್ಕೊಂಡಿಲ್ಲ. ಅಧಿಕಾರ ಇದ್ದಾಗ ನಾನು ಎರಡು ವರ್ಷ ಏನಿದ್ದೆ ಸಹಕಾರ ಇಲಾಖೆಯಲ್ಲಿ, ಹಿರಿಯ ಕಿರಿಯ ಅಧಿಕಾರಿಗಳನ್ನು ವಿಚಾರ ಮಾಡ್ಕೊಳ್ಳಿ, ಮತ್ತು ಸಹಕಾರಿಗಳು irrespective of party and irrespective of community ನೀವು ಕೇಳ್ಕೊಳ್ಳಿ, ಹೇಗಿತ್ತು, ಈಗ ಹೇಗಿದೆ, ಏನು. ನಾನು ಸಹಕಾರಿ ಇಲಾಖೆಗೆ ಬರೋದಕ್ಕಿಂತ ಮುಂಚೆ ಹೇಗಿತ್ತು, ಸಹಕಾರಿ ಇಲಾಖೆಗೆ ಬಂದ ಮೇಲೆ ಏನಾಯಿತು, ನಿಮಗೆ ಭಾಳಷ್ಟು ಜನಕ್ಕೆ ಮಾಹಿತಿ ಇದೆಯಲ್ಲ ಗೊತ್ತಿಲ್ಲ. ಅಮೆಂಡ್ಮೆಂಟ್ಗಳು ತಂದಿದ್ದೀನಿ. ಅಮೆಂಡ್ಮೆಂಟ್ಗಳಲ್ಲಿ ಮೂರು ನಾಮಿನೇಷನ್ ತಂದಿದ್ದೀನಿ. ಮೂರು ನಾಮಿನೇಷನ್ಗೆ ಒಂದು ಎಸ್ ಸಿ ಇರ್ತದೆ, ಒಂದು ಎಸ್ ಟಿ ಇರ್ತದೆ, ಒಂದು ಅದರ್ಸ್ ಇರ್ತಾರೆ. ಈ ಮೂರಲ್ಲಿ ಒಂದು ಲೇಡಿ ಇರ್ತದೆ. ಹಿಂದೆ ಯಾರ ಕಾಲಾರು ತರೋಕ್ಕಾಗಿತ್ತಾ? ನಾನು ತಂದಿದ್ದೀನಿ. ಇದಕ್ಕಿಂತ ಮಹತ್ವವಾದ್ದು ನೀವು ಗುರುತಿಸಿದ್ರೋ ಇಲ್ಲ, ಗ್ರಾಮ ಪಂಚಾಯತಿಗೆ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ರಿಸರ್ವೇಷನ್ ಇದೆಯಲ್ಲ, ಹಾಗೇನೆ ಸೊಸೈಟಿಗಳು ಏನಿದ್ದಾವೆ, ಯಾವುದು ಪ್ಯಾಕ್ಸ್ ಇರ್ಬೋದು, ಮಿಲ್ಕ್ ಸೊಸೈಟಿಗಳಿಗೂ ಕೂಡ ಅದೇ ರೀತಿ ರಿಸರ್ವೇಷನ್ ತಂದಿದ್ದೀನಿ. ಇದು ಒಂದು ಕ್ರಾಂತಿಕಾರಿಕ ಬದಲಾವಣೆ ಅಂತ ಕರಿತೀರೋ ಅಥವಾ ಏನಲ್ಲ, ಇದು ನಿಂತ ನೀರು ಅಂತ, ಅದಕ್ಕೆ ನಿಂತ ನೀರಲ್ಲ ಅಂತ ಹೇಳೋದು.
ಬದಲಾವಣೆ, ಕ್ರಾಂತಿ ನಿರ್ಧಾರ.